ಕೋಟೆಕಾರ್ ಮಾಡೂರು ಮರಿಯನ ಪಾಲ್ದ ಶಿವಗಿರಿ ಶ್ರೀ ಶಿವದುರ್ಗಾಂಬ ಮಠದ ಪರಮಪೂಜ್ಯ ಶ್ರೀ ಶ್ರೀ ದುರ್ಗಾನಂದ ಶಿವಯೋಗಿ ಸ್ವಾಮೀಜಿಲೆನ ಪೂರ್ವಾಶ್ರಮದ ಅಪ್ಪೆ ಶ್ರೀಮತಿ ಲಕ್ಷ್ಮೀಯಮ್ಮನ ನಲ್ಪತ್ತೆನ್ಮನೆ ದಿನ ಬೊಕ್ಕ ಅರೆನ ಅನ್ನನ ಐನನೇ ವರ್ಷದ ಪುಣ್ಯ ಸ್ಮರಣಾರ್ಥ ಬೆಳ್ಮ ಸೇವಾಶ್ರಮಡ್ ಅನ್ನದಾನದ ಪುಣ್ಯ ಸೇವೆನು ಸೋಮವಾರ ನಡಪಾಯಿರು.
ಕುಟುಂಬಸ್ಥರ ಎಲ್ಲರ ಜೀವನ ಉಜ್ವಲವಾಗಲಿ. ಹಾಗೆ ಈ ಸ್ವಾಮೀಜಿಯ ಇನ್ನಷ್ಟು ಸಮಾಜ ಸೇವೆಯನ್ನು ಹಾಗೂ ಭಕ್ತಾದಿಗಳಿಗೆ ಇನ್ನಷ್ಟು ಸಮಾಜ ಸೇವೆಯನ್ನು ಮಾಡುವಂತ ಶಕ್ತಿಯನ್ನು ಭಗವಂತ ನೀಡಲಿ. ಹಾಗೆ ಇವರೆಲ್ಲರ ಈ ಭಕ್ತಾದಿಗಳ ಹಾಗೂ ಸ್ವಾಮೀಜಿಯವರು ಯಾವ
ಸ್ವಾಮೀಜಿಯವರ ಅಮ್ಮ ಲಕ್ಷ್ಮಿಯವರ ಅಮ್ಮನವರ ಆತ್ಮಕ್ಕೆ ದೇವರು ಶಾಂತಿ ಸದ್ಗತಿ ಕೊಡಲಿ ಹಾಗೂ ಅವರ ಅಣ್ಣನವರ ಆತ್ಮಕ್ಕೂ ದೇವರು ಶಾಂತಿ ಸದ್ಗತಿ ಕೊಡಲಿ. ಅವರ ಇಡೀ ಕುಟುಂಬಕ್ಕೆ ದೇವರು ಆಯುಷ್ಯ ಆರೋಗ್ಯ ಸಮೃದ್ಧಿ ಎಲ್ಲ ಕೊಟ್ಟು ಸದಾಕಾಲ ಕಾಪಾಡಲಿ. ಹಾಗೂ ಅವರ ಸೇವೆಯು ನಿರಂತರವಾಗಿ ಭಗವಂತನಿಗೆ ಸದಾಕಾಲ ಅರ್ಪಣೆಯಂತೆ ಆಗುವಂತೆ ದೇವರು ಅನುಗ್ರಹ ನೀಡಲಿ. ಹಾಗೂ ಬಂದಿರುವ ಎಲ್ಲ ಭಕ್ತಾಭಿಮಾನಿಗಳು ಅವರ ಕುಟುಂಬದವರಿಗೂ ದೇವರು ಸದಾಕಾಲ ಆಯುಷ್ಯ ಆರೋಗ್ಯ ಸಮೃದ್ಧಿ ಎಲ್ಲ ಕೊಟ್ಟು ಸದಾಕಾಲ ಕಾಪಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.
ಬೆಳ್ಮ ಸೇವಾಶ್ರಮಡ್ ವೃದ್ಧ ಅನಾಥೆರೆಗ್ ಅನ್ನದಾನದ ಸೇವೆನ್ ಕೊರ್ನ ಪೂಜ್ಯ ದುರ್ಗಾನಂದ ಶಿವಯೋಗಿ ಸ್ವಾಮೀಜಿಲು ದೇವೆರನ್ ತೂವಡಾಂಡ ನಮ ದೇವಸ್ಥಾನಗ್ ಪೋಡುನಿಜ್ಜಿ, ಮೂಲು ವೃದ್ಧಾಶ್ರಮದ ಅಪ್ಪೆಲ್ಲನ್ ತೂರ ಯಾವು, ಈ ಆಶ್ರಮಡ್ ದೈವಿ ಶಕ್ತಿ ಉಂಡು, ಇಂದು ಆಶ್ರಮ ಅತ್ ಒಂಜಿ ದೇವಾಲಯ ಪಂಡದು ಆಶೀರ್ವಚನದ ಸಂದೇಶ ಕೊರಿಯರು.
ಸೃಷ್ಟಿಸ್ಥಿತಿ ವಿನಾಶಾಯ ಶಕ್ತಿಭೂತೆ ಸನಾತನೆ ಗುಣಶ್ರಯೇ ಗುಣಮಯೇ ನಾರಾಯಣೇ ನಮಸ್ತುತೆ. ಸರ್ವಮಂಗಲ ಮಂಗಳ್ಯೆ ಶ್ರೀ ಸರ್ವಾರ್ಥ ಸಾಧಿಕೆ ಶನೇ ತ್ರಂಬಕೆ ಗೌರಿ ನಾರಾಯಣ ನಮಸ್ತುತೆ. ನಮ್ಮ ಇನ್ನಿತ್ತ ದಿನತ್ತ ಪುರ್ತುಡು ಸೇವಾ ಭವಾನಿ ಚಾರಿಟೇಬಲ್ ಟ್ರಸ್ಟ್ ದಲ್ಪ ಆಶ್ರಮ ಬತ್ತು ನಮ್ಮ ಸೇರೊಂದ ಒಪ್ಪುನೆಂಚಿತ್ತನ ನಮ್ಮ ಗಣ್ಯರು ಮಾಂತರ್ಲು ಉಳ್ಳೇರು, ಮಟ್ಟತ್ತ ಟ್ರಸ್ಟ್ದಾಗಲು ಉಳ್ಳೇರು, ಅಂಚನೆ ಮುಲ್ಪುಪ್ಪುನ ಹಪ್ಪಿನಾಗಲು ಮಾಂತೆಲ್ಲ ಕೈತೊಳ್ಳೆ ಉಳ್ಳೇರು. ತೀರೊಂಜಿ ಖುಷಿ ಆಪುಂಡು ದಯಪಂಡ ನಮ್ಮ ದೇವರಂತ ಉಪ್ಪುನ ಏನೇರ್ದು ಪಂಡ ವೃದ್ಧರ ಮುಖಾಂತರ ದೇವರಂತೀಯರ ಸಾಧ್ಯ. ಇಂಚಿನ ಒಂಜಿ ಆಶ್ರಮ ಮನ್ಪೊಡು ನನ್ನ ಭಾರಿ ಕಷ್ಟದ ವಿಷಯ. ಜಿ ಆರ್ ಶೆಟ್ಟನ ಶ್ರಮ ಆರೋಗ್ಯ ದೇವರ ಅನುಗ್ರಹ ಖಂಡಿತ ಉಂಡು. ದಯಪಂಡ ಈತ್ ಪುಣ್ ಈತ್ ಒಂಜಿ ಅಪ್ಪೆನಗ್ಲೇನ ಪೊರ್ಲುಡೆ ಈ ಪೊರ್ಲುಡೆ ಸಾಂಗ್ ತೂಡು ನಾಂಡ ಐಕ್ ಪರಿಪೂರ್ಣಾತ ಭಗವತಿನ ಅನುಗ್ರಹ ಖಂಡಿತ ಬೋಡಾರೆ. ಒಂದು ಎಲ್ಲಿ ವಿಷಯ ಆತು ನಮ್ಮ ಏತ್ತು ಮಲ್ಲ ಕ್ಷೇತ್ರ ಕಟ್ಟನಲ್ಲ ಐಟದಲ್ಲ ನಮಗೆ ಕೇನ್ಯ ತುಯರದಲ್ಲ ಇದು ದೇವರನ್ನ ಭಕ್ತಿ ಮಾಂತ್ರ ತೋಳಿ ಆ ಭಕ್ತಿನ ಮೂಲ ತೂಪವನಂಚಿನ ಶ್ರಮಣ ಮಂತನಾರು ಜಿ ಆರ್ ಶೆಟ್ರು. ಅಂಚಾರ್ದಾರ ಒಂದು ದುಂಬುಗು ಪೊರ್ಲುಡೆ ಪತ್ತಿನ ಗೆಡ್ಡೆ ರೀತಿಡಿ ಬೆಲಗುನಂಚಿನ ಒಂಜಿ ತಾದಿ ಆವಡು ನೆರ್ದು ಈ ಆಶ್ರಮ ಮುಲ್ಪ ಬುಡ್ಲಿ ನಮ್ಮ ಇಡೀ ಜಗತ್ತಿಗೆ ಶ್ರೇಷ್ಠ ಆವಡು. ಆ ಅಪ್ಪೆನಾಗ್ಲಿನ ಮುಕ್ಕಟ್ಟು ನಮಕ್ ತೋಜುಂಡು ದೇವರನ್ನ ಒಂಜಿ ಮೋನೆ ತೋಜು. ದಯಪಂಡ ಮುಲ್ಪದ ರೂ ಈ ಒಂಜಿ ಪ್ರ ವಾಸ್ತವ್ಯ ಅಲ್ಲ ಅಕ್ಲೆನ ಅಚ್ಚುಕಟ್ಟಾಯ ಒಂಜಿ ಸ್ಥಿತಿಲ ಮುಲ್ಪದ ಒಂಜಿ ಲಕ್ಷಣ ತೂನಾಗ ವಿಶೇಷವಾದ ಮುಲ್ಪ ಒಂಜಿ ದೈವ ಒಂಜಿ ದೈವ ಶಕ್ತಿ ಮುಲ್ಪ ಉಂಡು ಪನ್ ಪನಿಯರ ಸಾಧ್ಯತೆ ಉಂಡು. ದಯಪಂಡ ಮುಲ್ಪನ ಶ್ರಮ ಉಂಡು. ಶ್ರಮ ಇತ್ತಿನ ಇದು ಪೊರ್ಲುಡೆ ಮೆಗ್ಲು ಉಪ್ಪೆರ ಕಾರಣ ಒಂಜಿ ಮೆಗ್ಲೊಂದು ನಿಜವಾದ ಆಶ್ರಮ ಇತ್ತಲೆಕ್ಕ ಇಜ್ಜೆ ಇರ್ತೀಯರ ಒಂಜಿ ದೇಗುಲೋಡಿ ಇತ್ತಲೆಕ್ಕ ಉಳ್ಳೇರು. ಅಂಜಾದ ಪುನಗ ಒಂದು ಪೊರ್ಲುಡೆ ನಡಪು ನಡಪುಣ ಅನ್ಪೊಂಜಿ ಸಂಕಲ್ಪ ಉಂಡು. ನೆಕ್ಕಿ ಪಿರೋಗು ನಮ್ಮ ಮಾಂತೆನ ಸಹಕಾರ ಇತ್ತಂದ ಪೊರ್ಲುಡೆ ದುಂಪಾಯರ ಸಾಧ್ಯತೆ ಅನ್ನೊಂದು ನಮ್ಮಲ್ಲ ನೆಕ್ಕಿ ಕೈ ಜೋಡಿಸಾವೊಂದಿಲ್ಲ. ಅಂಚನೆ ದುಂಬು ಗೆಡ್ಡೆ ರೀತಿಯಿಂದ ಬೆಲಗೊಡು ದ ಕಷ್ಟದ ಕಾಲಗು ನಮ್ಮ ಏತು ಮಲ್ಲ ಕ್ಷೇತ್ರಗಳು ಬೋತು ನಮ್ಮ ಡೊನೇಷನ್ ಕೊರ್ನಲಾಯ್ಕಿ ಅವು ಒಂದು ಇಜ್ಜಿ ಇಂಚಿನ ಒಂಜಿ ಅನಾಥಾಶ್ರ ಅನಾಥಾಶ್ರಮ ಕೊರ್ನ ಎಡ್ಡೆ ಪನ್ಪುನ ಒಂಜಿ ಸಂಕಲ್ಪ. ಯಾನೊಂಜಿ ಮಠಟ್ ಇನ್ನಿತ್ತ ಅಪ್ಪೆನ ಒಂಜಿ ನಲ್ಪತ್ತೇಳು ಮನೆ ಆರಾಧನೆ ದಿನದ ಪೊರ್ಲು ಎಂಗ ಮುರಾಣದುಕ್ಕ ಮನಸ್ಸು ತೋಜಿ ಇತ್ತು. ನಮ್ಮ ಒಂಜಿ ಇಂದಿನ ಒಂಜಿ ಪೊರ್ಲುಡೆ ಒಂಜಿ ಆಶ್ರಮದ ಮಂತನದಾನೆ ನಮ್ಮ ದೇವರನ್ನು ಶಿಲೆತ್ತ ಮುಖಾಂತರ ಎಲ್ಲ ಅಂಚಿನ ವೃದ್ಧರ ಮುಖಾಂತರ ಎಲ್ಲ ತೂಪುನ ಒಂಜಿ ಭಾಗ್ಯ ನಮ್ಮ ಕುಪ್ಪುನೆ ಅಂಡ ಆಶ್ರಮ ಆಶ್ರಮ ನಮಕ್ ಒಂಜಿ ಇಂಚಿನ ಒಂಜಿ ಕಾರ್ಯ ಮಂತನ ಆ ಅಪ್ಪೆನಾಗ್ಲಿನ ಮಾಂತರನ ಆಶೀರ್ವಾದ ನಮಕ್ ಮಾಂತರೆಲ್ಲ ತಿಕ್ಕುನಂಚಿನ ಯೋಗ. ಐಕೋಸ್ಕರ ಈ ನಮ್ಮ ಈ ಆಶ್ರಮದ ಮನ್ಪಕ ಪಂಡೆ ನಮ್ಮ ಚಂದ್ರಸರ ಉಚ್ಚಿಲ್ದ ಪಾತಿರ್ದಿತ್ತೆ ಎಂಕ್ ಖುಷಿ ಅಂಡಿ ಇಡೆ ಬತ್ತಾನೆ. ನಮ್ಮ ಬಂದು ಆಶ್ರಮ ಬತ್ತಲೆ ತೋಜುಂದು ಕ್ಷೇತ್ರ ಬತ್ತಲೆ ತೋಜುನು ಪೊರ್ಲುಡೆಂದು ಜಿ ಆರ್ ಶೆಟ್ಟನ ಸಂಕಲ್ಪ ಎಂಚೋನ ಐನ ಮಾತಾ ಭಗವತಿ ಇಚ್ಛಾಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಕೊರ್ದು ಉತ್ತರೋತ್ತರ ಅಭಿವೃದ್ಧಿ ಮಂತ್ ಕೊರಡು ಪಂಡ ದೇವಡ ಶಿವದುರ್ಗ ಅಂಬೇಡ ಮನಸಾರ ಭಕ್ತಿ ಶ್ರದ್ಧೆ ಪ್ರಾರ್ಥನೆ ಮಂತೋನು.
ಶಿವಗಿರಿ ಶ್ರೀ ಶಿವದುರ್ಗಾಂಬ ಮಠದ ಆಡಳಿತ ಮೊಕ್ತೇಸರರು ಚಂದ್ರಶೇಖರ್ ಉಚ್ಚಿಲ್ ಪಾತೆರೊಂದು ವೃದ್ಧರಿಗ್ ಅನಾಥರಿಗ್ ಅನ್ನದಾನದ ಸೇವೆ ಮಲ್ಪುನಿ ಪಂಡ ಅವು ದೇವಸ್ಥಾನ ಕಟ್ಟು ನೆಡ್ದಲ ಮಲ್ಲ ಸೇವೆ ಪಂಡ ತೆರಿಪಾಯರು.
ಏನಿ ನಮ್ಮ ಬೆಳ್ಮದ ಸೇವಾಶ್ರಮದ ಏನಿ ಇಡಗು ನಮ್ಮ ಬೈದ ಪರಮಪೂಜ್ಯ ದುರ್ಗಾನಂದ ಸ್ವಾಮೀಜಿಯರ್ನ ಮಾತೃಶ್ರೀ ಆಯನಂಚಿನ ಲಕ್ಷ್ಮೀ ಅಮ್ಮನ ಆರು ದೇವರನ ಪಾದ ಸೇರ್ದು ನಲ್ಪತ್ತೇನ ದಿನತ ಈ ಒಂಜಿ ಕಾರ್ಯಕ್ರಮದ ನಿಮಿತ್ತವಾದ ಇನಿ ಸೇವಾಶ್ರಮಡು ಒಂಜಿ ಅನ್ನದಾನದ ಸೇವೆ ಮಲ್ಪೊಡೊಂದು ಪನ್ಪಿನೇನು ಇಚ್ಛೆಯನ್ನು ವ್ಯಕ್ತಪಡಿಸೊಂದು ಇನಿ ಪರಮಪೂಜ್ಯ ಸ್ವಾಮೀಜಿಲ್ನ ಒಟ್ಟಿಗೆ ಎಂಕುಲು ಮಾತ ಬೈದ. ಇನಿ ಇಡೆ ಬತ್ತಿನಂಚಿನ ಪರಮಪೂಜ್ಯ ಸ್ವಾಮೀಜಿಗೆ ಸಾಷ್ಟಾಂಗ ನಮಸ್ಕಾರ ಮಲ್ತೊಂದು ಇನಿ ಈ ಸೇವಾಶ್ರಮದ ಕರಿನ ಹಲವಾರು ವರ್ಷದಿಂಚ ಒಂಜಿ ವೃದ್ಧರಿಗೆ ದಾದಾಂಡ್ಲ ಕಾಯಕಲ್ಪ ಆವಡೊಂದು ಪನ್ಪಿನ ಇಚ್ಛೆನ ವ್ಯಕ್ತಪಡಿಸೊಂದು ಜಿ ಆರ್ ಶೆಟ್ರು ಕರಿನ ಕೆಲವು ವರ್ಷ ದುಂಬು ಬೇತೆ ಆಶ್ರಮಕ್ಕೆ ಪೋಪುನಂಚಿನ ಸಂದರ್ಭಡು ಆರೆಗ್ ಬತ್ತಿಂಚಿನ ಕೆಲವು ವೃದ್ಧರೇನು ಅಡೆಗೆ ಸೇರ್ಸಾವರೆಗೆ ಪೋಪುನಂಚಿನ ಸಂದರ್ಭಡು ಅಲ್ಪ ಪೇಮೆಂಟ್ ಆರ್ಥಿಕ ವಾಯನ ಎಂಕ್ಲು ಸಂಗ್ರಹ ಗೆತನುವ ಇಂದು ಪನ್ಪಿನ ಪಾತ್ರ ಪನ್ನಗ ಆರೆಗ್ಲ ಆಂಡಿಗೆ ಇನ್ನು ಈ ವೃದ್ಧರೆಡು ಕೊರ್ರೆಗ್ ದಾದಾನ್ಲ ವ್ಯವಸ್ಥೆ ಆರ್ಥಿಕ ವಾಯನ ಇಜ್ಜಿ ಅಂಚಾದ ಆರೆಗ್ಲ ಒಂಜಿ ಯಾನ್ಲ ಇಂಚಿನ ಒಂಜಿ ಸೇವಾಶ್ರಮನ ಮಲ್ಪೊಡುಂದು ಪನ್ಪಿನ ಇಚ್ಛೆನ ನಮ್ಮ ಜಿ ಆರ್ ಶೆಟ್ರು ಮಲ್ತದೆ. ಇನಿ ಈ ಭಾಗಡ್ ನಂಗೆ ಮಾತ ಒಂಜಿ ಅವಕಾಶನ ಕಲ್ಪಿಸದು ಕೊಡ್ತೀರ ಅಂಚಿನ ಇನಿ ಜಿ ಆರ್ ಶೆಟ್ರಿಗೆ ಅಭಿನಂದನೆ ಸಲ್ಲಿಸವೆ. ಐತೊಟ್ಟಿಗೆ ಎಂಕ್ಲ ದುರ್ಗಾನಂದ ಶಿವ ದುರ್ಗ ಮಠದ ಎಂಕ್ಲ ನಿರ್ದೇಶಕರು ಯಶವಂತ್ ಆಳ್ವೆರುಳ್ಳರು, ಗೋಪಿನಾಥರು ಉಳ್ಳೇರು, ಭಾಸ್ಕರ್ ಉಳ್ಳೇರು, ರಂಜಿತ್ ಉಳ್ಳೇರು, ಶರ್ಮಿಳಾ ಬೊಕ್ಕ ರೇಖಾ ಮಕ್ಕಳು ಮಾತ ನಮ್ಮೊಟ್ಟಿಗೆ ಬೈದೇರು. ಇನಿ ಬಾರಿ ಸಂತೋಷದ ಒಂಜಿ ಕಾರ್ಯ ಅಂದ ಎನ್ನಿಯರ ಬಾರಿ ಸಂತೋಷ ಒಂದುಂಡು. ಪರಮ ಪೂಜ್ಯ ಸ್ವಾಮೀಜಿಲ್ನ ಒಂಜಿ ಕಲ್ಪನೆ ದಾದ ಅಂದ ಪಂಡ ಇನಿ ಎನ್ನ ಅಮ್ಮನ ಕಾರ್ಯಕ್ರಮ ಅವಳು ಮಠಟು ಮಲ್ಪೊಲಿ ಅಂಡ ಆ ಒಂಜಿ ಪ್ರಾಯದಕ್ಲನ ಆ ಮುಗ್ಧತೆದ ಅಕ್ಲೆಗ್ ಇನಿ ಒಂಜಿ ವನಸು ಕೊರ್ದು ಅಕ್ಲನ ಸಂತೋಷಡು ದೈವತ್ವನ ತೂಪುನಂಚಿನ ಒಂಜಿ ಕಾರ್ಯಲು ಆನ್ನಾಂಡ ಆರ್ನ ಆತ್ಮಗೂ ಆರ್ನ ಅಮ್ಮನ ಲಕ್ಷ್ಮಿ ಅಮ್ಮನ ಆತ್ಮಗೂ ಒಂಜಿ ಶಾಂತಿ ತಿಕ್ಕು ಸದ್ಗತಿ ತಿಕ್ಕು ಒಂದು ಪನ್ಪುನ ಇಚ್ಛೆನ ವ್ಯಕ್ತಪಡಿಸಿದರು. ಒಂಜಾತ ವಿಶಾಲ ದೃಷ್ಟಿಕೋನ ನಮ್ಮ ಪರಮ ಪೂಜ್ಯ ಸ್ವಾಮೀಜಿಲೆನ ಒಂಜಿ ಅರ ವಿಟ್ಲ ಸೀಮೆದ ಅರಸರ್ನ ಮನೆತನ ಮಸ್ತ್ ಜನಕುಲೆಗೆ ಇನಿ ಸಹಕಾರ ಕೊರ್ಪುನಂಚಿನ ಮನೋಭಾವನ ದೆತ್ತನೊಂದು ಒಂಜಿ ಸನ್ಯಾಸಿ ದೀಕ್ಷೆ ಆಪನకు ದುಂಬು ಅರೆಗ್ಲ ಬಾರಿ ದದನ ಒಂಜಿ ಯಾನ ಸನ್ಯಾಸಿ ಆವಡು ಇನಿ ಎಡ್ಡೆ ಸೇವೆಯನ್ನು ಮಲ್ಪೊಡು. ಪರಮ ಪೂಜ್ಯ ಶಂಕರಾಚಾರ್ಯರು ನ ಕಲ್ಪನೆ ದಾದೊಂಡ ಆನಿದ ದಿನಟು ನಮ್ಮ ಸಮಾಜಕ್ಕೆ ಹಿಂದೂ ಸಮಾಜಕ್ಕೆ ತೊಡಕಾಯಿನಂಚಿನ ಸಂದರ್ಭಡು ಅಷ್ಟ ಮಠನ ಸ್ಥಾಪನೆ ಮಲ್ಪುನ ಮುಖಾಂತರ ಆ ಹಿಂದೂ ಧರ್ಮದ ಸಂಸ್ಕೃತಿ ಸಂಸ್ಕಾರನ ಒರಿಪುನಂಚಿನ ದಾದ ಕಾಯಕ ಉಂಡ ಅಂಚನೆ ಎನ್ನ ಒಂಜಿ ಎಲ್ಲೆ ಮಟ್ಟಡ್ ಅಲಿಲ್ಲ ಸೇವೆ ಮಲ್ಪೊಡು ಪನ್ಪನ ಇಚ್ಛೆನ ಪರಮಪೂಜ್ಯ ಸ್ವಾಮೀಜಿಲು ವ್ಯಕ್ತಪಡಿಸೊಂದು. ಮಾಡೂರ್ದ ಕೊಂಡಾಣದ ಕ್ಷೇತ್ರದ ಬರಿಟು ಒಂಜಿ ಮಟನ್ ನಿರ್ಮಾಣ ಶಿವಗಿರಿ ಪನ್ಪನ ಮಟನ್ ನಿರ್ಮಾಣ ಮಲ್ಪುನ ಮುಖಾಂತರ ಪಾಪದಕ್ಲ ಕಣ್ಣನ್ನು ಒರೆಸುನಂಚಿನ, ಪಾಪದಕ್ಲಿಗೆ ಸಾಂತ್ವನ ಕೊರ್ಪುನಂಚಿನ, ಪಾಪದಕ್ಲ ಕಷ್ಟನ ಪರಿಹಾರ ಮಲ್ಪುನಂಚಿನ ಒಂಜಿ ಎಡ್ಡೆ ಮನಸ್ಸುಡು ಸ್ವಾಮೀಜಿ ಇನಿ ಆ ಒಂಜಿ ದೀಕ್ಷೆನ ದೆತ್ತೊಂದು ಇನಿ ಆ ಕೆಲಸ ಕಾರ್ಯಲು ಮಲ್ತೊಂದುಲ್ಲೇರು. ಎಂಕುಲ ಐತೊಟ್ಟಿಗೆ ಸೇರೊಂದು ಮುರಣಿ ಟ್ರಸ್ಟ್ ಆತಂಡು ಮಠದ ಕೆಲಸ ಪ್ರಾರಂಭ ಮಲ್ಪರೆ ಶಿಲಾನ್ಯಾಸಲ ಆತಂಡು. ಅಂಚಾದ ಇನಿ ಈ ಒಂಜಿ ಆಶ್ರಮಗು ಬತ್ತದು ಇನಿ ಎಕಡೆ ಪನ್ಲೆಕನೆ ಜಿ ಆರ್ ಶೆಟ್ರು ಮಸ್ತ್ ಲಯನ್ಸ್ ಸೇವಾ ಸಂಸ್ಥೆಡ್ ಕೆಲಸ ಮಲ್ತೊಂದು ಬೇತೆ ಬೇತೆ ಇನಿ ಶಿಕ್ಷಣ ರಂಗಗು ಶೈಕ್ಷಣಿಕವಾದ ಆರ್ಥಿಕವಾದ ದುರ್ಬಲರಿಗೆ ಮಸ್ತ್ ಜನಕುಲೆಗೆ ಇನಿ ಶಿಕ್ಷಣ ಕಲ್ಪರೆ ಪ್ರೇರೇಪಣೆ ಕೊರದು ಅಕ್ಲೆಗೆ ಆರ್ಥಿಕವಾಯಿನ ನೆರವು ಕೊರ್ಪಿನಂಚಿನ ಕಾರ್ಯದೊಟ್ಟಿಗೆ ಇನಿ ಸೇವಾಶ್ರಮ ಮಲ್ಪುನ ಮುಖಾಂತರ ವೃದ್ಧರಿಗೆ ವಯಸ್ಸಾಯನಕ್ಲಿಗೆ ಅನಾರೋಗ್ಯ ಪೀಡಿತರಿಗೆ ಇನಿ ಒಂಜಿ ಸೇವೆ ಮಲ್ಪುನಂಚಿನ ಒಂಜಿ ಸೌಭಾಗ್ಯ ಆರೋಗ್ಯ ತಿಕ್ಕದನ ಎಂಕ್ಲೆಗ್ ಮಾತ ಮೂಲ ಸೇರೋನಂಚಿನ ಒಂಜಿ ಸೌಭಾಗ್ಯ ಅಂದು ಯಾನು ಎನ್ನುವೆ. ಇಂಚಿನ ಒಂಜಿ ಸೇವೆ ಮಲ್ಪುನಂಚಿನ ಭಾಗ್ಯ ನಿತ್ಯ ನಿರಂತರವಾದ ಇನಿ ನಮ್ಮ ಜಿ ಆರ್ ಶೆಟ್ರಿಗೆ ಆ ಶಕ್ತಿನ ಇನಿ ಆರ್ಲ ಕೋಡೆ ಯಾನ್ ಮೂಲು ಇನಿ ಬುಕ್ಕಿಂಗ್ ಮಲ್ಪನಗ ಯಾನ್ ಪಾತೆರಿಯೆ ಒಂಜಿ ಸೇವಾಶ್ರಮ ಮಲ್ಪನಾಗ ಆರ್ಥಿಕವಾದ ಬಾರಿ ಒಂಜಿ ಖರ್ಚಿಲು ಉಂಡು. ಎಂಕಲ್ನ ಹೈವೇದ ಬರಿಟಿತ್ತನ ಮಾತೆರ್ನ ಒಂಜಿ ಆರ್ಥಿಕ ನೆರವು ತಿಕ್ಕುದು. ಅಂಡ ಎಂಕಲ್ನ ಇಂಟೀರಿಯರ್ ಒಂಜಿ ಗ್ರಾಮಾಂತರ ಪ್ರದೇಶ ಆಯ್ನೆಡ್ದಾದ್ರ ಒಂಜಾತ್ ಬಾರಿ ಎಂಕಲ್ನೇ ವೈಯಕ್ತಿಕವಾಯಿನ ದೇಣಿಗೆದ ಮುಖಾಂತರ ಈ ಒಂಜಿ ಸೇವಾಶ್ರಮನ ನಡಪ ಒಂದು ಪನ್ಪುನಂಚಿನ ಒಂಜಿ ಪಾತೆರನ್ನು ಪಂಡೇರು. ನಿಜವಾದಲ ಒಂಜಿ ಆರ್ನ ಹೃದಯ ಶ್ರೀಮಂತಿಕೆನ ನಮ್ಮ ಖಂಡಿತವಾದಲ ಮೆಚ್ಚುಡು. ನಂಗೆ ಮಾತ ಖಂಡಿತವಾದಲ ಎಂಕಲ ಒಂಜಿ ಮನಸ್ಸು ಆರ್ಥಿಕವಾದ ದಾದಾಂಡ್ಲ ನಮ್ಮ ಸೇವೆ ಮಲ್ಪುನ ಇಂಚಿತ್ತಂಡ ಅವು ಈ ಒಂಜಿ ಸೇವಾಶ್ರಮಕ್ಕೆ ನಮ್ಮ ದೇಣಿಗೆಯನ್ನು ಕೊರ್ಕ ನನಾತ್ ಆ ಒಂಜಿ ಕೆಲಸ ಕಾರ್ಯಗಳು ಮಲ್ಪುನಂಚಿನ ಸೌಭಾಗ್ಯನ ಜಿ ಆರ್ ಶೆಟ್ಟಿ ಕೊರಡು. ಎಂಕ್ಲೆಗಳ ಮಾತಾಯ್ತೊಟ್ಟಿಗೆ ಆ ದೇವರನ್ನು ತೂಪುನಂಚಿನ ಏರು ಪಾಪದಕ್ಲ ಸಂತೋಷಡು ದೇವರನ್ನು ತೂಪುನಂಚಿನ ಒಂಜಿ ಆ ಒಂಜಿ ಕಾರ್ಯ ಬಾರಿ ಮಹತ್ತರವಾಯಿನಂಚಿನ ಕಾರ್ಯ. ದೇವಸ್ಥಾನ ಕಟ್ಟು ನಿರ್ದಲ ಮಲ್ಲ ಸೇವೆ ಈ ಬಡಬಗ್ಗೆರೆಗೆ ಇನಿ ವೃದ್ಧರಿಗೆ ಕೊರ್ಪುನಂಚಿನ ಒಂಜಿ ಎಡ್ಡೆ ಸೇವೆನೇ ಬಾರಿ ಮಲ್ಲ ಸೇವೆ ಭಾಗ್ಯಂದು ಯಾನು ಏನೊಂದು ಅವಕಾಶಕ್ಕಾದ ವಂದನಲು. ಪರಮ ಪೂಜ್ಯ ಸ್ವಾಮೀಜಿಲ್ಲ ಆರ್ನ ಆಶೀರ್ವಾಚನ ಪನುಡು ಯಾನು ವಿನಂತಿ ಮಲ್ತಂದು ಸೇರ್ನಂಚಿನ ಮಾತು.
ಮಾತೆರ್ಲ ಈ ಆಶ್ರಮಗ್ ಬತ್ತದು ವೃದ್ಧರ್ನ ಒಟ್ಟಿಗೆ ಬೆರೆದಾನಗ ತನ್ನಕ್ಲು ಏರ್ಲಾ ಇಜ್ಜೆರ್ ಪನ್ಪಿನ ಅಕ್ಲೆನ ಕೊರಗು ದೂರ ಆದ್ ಅಕ್ಲೆಗ್ಲ ಒಂತೆ ನೆಮ್ಮದಿ ತಿಕ್ಕು ಪಂಡದು ಬೆಳ್ಮ ಸೇವಾಶ್ರಮದ ಆಡಳಿತ ಟ್ರಸ್ಟಿ ಜಿ ಆರ್ ಶೆಟ್ಟಿ ತೆರಿಪಾಯರು.
ಕ್ಷೇತ್ರದ ಸೋಮೇಶ್ವರ ಬಕ್ಕ ಅರಸು ಬನಸಾಯ ಬಕ್ಕ ಮಾತಾ ದೇವದೇವರನ್ನು ನೆಲೆತೊಂದು ಶಿವಗಿರಿ ಮಠದ ಸ್ವಾಮೀಜಿ ಶ್ರೀ ಪೂಜ್ಯಾಯ ಸ್ವಾಮೀಜಿ ಶ್ರೀ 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 ದುರ್ಗಾಯ ದುರ್ಗಾನಂದ ಸ್ವಾಮೀಜಿಯ ಪಾದಾರವಿಂದ ನಮಸ್ಕಾರ ಮಾಡ್ತದೆ.
ದುರ್ಗಾನಂದ
ನಮ್ಮ ಮುರಣಿ ಹಿಂಗೆ ಚಂದ್ರ ಸುಚ್ಚಿಲರು ಫೋನ್ ಮಾಡ್ತಾರೆ, ಯಾನೊಂಜಿ ಮಾಡೂರು ಮಠದ ಸ್ವಾಮಿಯೆಲ್ಲ ಒಂಜಿ ಕಾರ್ಯಕ್ರಮಕ್ಕೆ ನಿಕ್ಕಲ ಆಶ್ರಮಕ್ಕೆ ಬರ್ಪ ಆಗ್ತದೆ. ಯಾನ್ ಮಂಡೆ ನಮ್ಮ ಆಶ್ರಮ ಬಜ್ಜಿ ಎಲ್ಲಿಯ ಈ ಆಶ್ರಮ ನಿಕ್ಕಲು ಬರ್ತದೆ ಐಕಿಜ್ಜಿ ಸ್ವಾಮೀಜಿ ನಕಲ ಒಂಜಿ ವನಸ್ಸು ಮೂಲೆ ಕೊರಗಡ ಬಂದು ಆರೆಗ ಒಂದುಂಡು ಅಂತದ್ದು. ಯಾನ ಅಪಗ ಎನ್ನೆ ಒಂಜಿ ಎಂಕಲ ಸೌಭಾಗ್ಯ ಬಂಡದು ದಯಬಣ್ಣಗ ಒಂಜಿ ಸ್ವಾಮೀಜಿ ನಮ್ಮ ಆಶ್ರಮಕ್ಕೆ ಬತ್ತದು ಮೂಲ ಅನ್ನದಾನ ಮಲ್ಪೆ ಬಂದಾಗ ಅವು ಅಂಚಿನ ಒಂಜಿ ಯೋಗ ಎಂಕಲ ಆಶ್ರಮಕ್ಕೆ ಸೇವಾಶ್ರಮ ಬೈದಂಡು ಬಂತಾಂಡ ಅವು ಎಂಕಲ ಮಾತ್ರ ಅಮ್ಮನಕ್ಕಲ ಈ ಅಪ್ಪನಕ್ಕಲ್ನ ಅಕ್ಕಲ ಪ್ರೀತಿ ಅಕ್ಕಲ ಆಶೀರ್ವಾದ ಆವೊಂದುಂಡು ಬಂಡದು ಏನೊಂದಿಲ್ಲ. ಸ್ವಾಮೀಜಿನ ಪಾರ ಯಾನು ಕೇನೊಂಡು ಬಂಡ ಎಂಕಲ ಆಶ್ರಮನ ಒಂಜಿ ಪದ್ನಾಜು ವರ್ಷ ಪದಿನೈದು ವರ್ಷ ದುಮ್ಮಿ ಎಂಕಲ ಮಲ್ತ ಆಶ್ರಮ ಮಲ್ಪನ ದುಮ್ಮಿ ಎಂಕಲು ಕೆಲವು ಜನಕ್ಕಲ್ಲ ಬೇತೆ ಬೇತೆ ಆಶ್ರಮ ಎನ್ನ ಬುಡದಿ ಲೆತ್ತನ್ ಪೋನಾಗ ಅಕ್ಲಿಗೆ ಕಾಸು ನಿಕಲ ಈತ ಕಾಸು ಕೊರಡು ಆತ ಡೆಪಾಸಿಟ್ ಕೊರಡು ಅಂತ ಕೇಂಡೇರು. ಅವು ಅಕ್ಕಲೆ ಕೊರಿಯರ್ ಆ ಒಂದು ಕೆಲವು ಜನಕ್ಕೆ ಬುಡ್ದು ಬತ್ತೇರು ಅಕ್ಕಲಕ್ಕಲ ಇಲ್ಲಡೆಗೆ. ಬಕ್ಕ ಎಂಕಲು ಒಂಜಿ ಜಾಗ ತೂನಾಗ ಒಂದು ಕೃಷ್ಣಪಣ್ಣ ಅಂತದ್ದು ಬರ ಆರು ಎಂಕಿ ಜಾಗನ ಈ ಜಾಗದ ಒಂದೆರಡು ತೋಜಾರು ಒಂಜಿ ಗುಡ್ಡೇನು. ಈ ಗುಡ್ಡೇನು ಈತ್ ಮಲ್ಲ ಒಂಜಿ ಅದು ಈ ಆಶ್ರಮ ಆಪುಂಡು ಬಂಡದು ಎಂಕಲು ನೆನಪಿಲ್ಲ ಏನತ್ತೇಜಿ. ಅಂಡ ಎನ್ನ ದಿನದ ಒಂಚೂರು ಕೆಲವು ಒಂದು ಆಂಡ್ ಅಂಡ ಪೊರ್ಲುಡು ಇನಿ ಆತಂಡು. ಅಂಡ ಎಂಕಲ್ನ ಎಂತ ಆಶ್ರಮ ಎಂಚಿನ ಬಣ್ಣಾಗ ಏರ್ಲ ಇಜ್ಜಂದಿನ ಅಕ್ಕಲಿಗೆ ಗಂಡನೇ ಜೋಕುಲು ಇಜ್ಜಂದಿನ ಅಪ್ಪನಕ್ಕಲ ಎಂಕಲು ತೂಪುನಿ. ಇತ್ತೆ ಪದ್ಮೂಜಿ ವರ್ಷಡು ಪದಿನೇಳು ಜನ ಪದಿನೇಳು ಜನ ತೀರಿಯರು. ಐಟ್ ಮೂಜಿ ಜನದ ಬಾಡಿನ ಮಾತ್ರ ಅಕ್ಕಲ ದೂರದ ಸಂಬಂಧ ಅಕ್ಕಲ ಬತ್ತ ಪೋತಾರೆ. ಉಳಿದಿರ ಪೂರ ಈಗ ಒಂಜಿ ಒಂಜಿ ಸತಿ ಕೊಂಡನಗೆ ಅತ್ತೆ ಅಲ್ಪನ ಒಂಜಿ ಅಲ್ಪದ ಒಂಜಿ ಸ್ಮಶಾನಗಳ ಪತ್ತೊಂಬೋತ ಮೂರು ಒಲ್ಲ ಮಾಡೋದು ಅಲ್ಪದ ಹ್ಞೂ ಅಂದ್ ಒಂಡ ಎಂಕ್ಲ ಮೂಲು ಒಲ್ಲ ಆನಿ ಒಂದೊಂದು ಪರ ಆತೀಜಿ.
ಮಾಡೋದು ಮಟ್ಟ
ಬಕ್ಕ ಎಂಕ್ಲ ಅಡೆ ಬತ್ತ ಪೋದ ಅಲ್ಪ ಒಂದು ಮಲ್ತ ಅಂಚೆ ಎಂಕಲು ಮಲ್ತೊಂದುಲ್ಲ. ಇದ್ದೇಗ ಯಾರು ಚಂದ್ರ ಸಣ್ಣ ಬಣ್ಣನಕ್ಕೆ ಒಂದು ಖಂಡಿತ ಜಿ ಆರ್ ಶೆಟ್ಟಿ ಮಲ್ತನ ಹತ್ತು ಖಾಲಿ ಒಂಜಿ ಟ್ರಸ್ಟ್ ಮಲ್ತದ್ದು ಒಂಜಿ ಐನಾರು ಜನ ಸೇರ್ದು ಐಟ್ ಮೂರು ಜನ ಎನ್ನ ಮಾಮಿ ಎನ್ನ ಬುಡದಿ ಉಪ್ಪುನಿ ಬಕ್ಕ ಬೇತೆ ಟ್ರಸ್ಟಿನಕ್ಲ ಉಲ್ಲೇರು ಸೇರ್ದು ಮಲ್ತೀನಿ. ಆಂಡ ಒಂದು ಮಲ್ತಿನಿ ಒಂದು ನೆಡತದ ಉಪ್ಪುನಿ ಎಂಚ ಬಂಡ ನಿಖಲಂಚಿನ ಆಶೀರ್ವಾದ ದೇವರನ ದಯೆ. ಆ ದೇವನ ದಯೆಡ್ದು ಇನಿ ಮುಟ್ಟ ಪದಿಮೂಜಿ ವರ್ಷಡು ಪೊರ್ಲುಡು ನಡತೊಂದುಂಡು ಮಾತೆಲ್ಲ ಸಂತೋಷಡು ಉಲ್ಲೇರು ಬಂಡದು ಎಂಕಲ ಭಾವನೆ. ಬಕ್ಕ ಅಕ್ಕಲ್ನ ಎಂಚ ಒಂದು ಗೊತ್ತು ಎಂಕ್
ಮನತನ ಗೊತ್ತಾಗ ಸಂತೋಷ.
ಎಂಕಲ್ನ ಎತ್ತಾನ ಶಕ್ತಿ ಎಂಕಲ್ನ ದೇವರ ಎಂಕಲ ಏತ ಶಕ್ತಿ ಕೊರಪೆ ರಾತ್ರಿ ಎಂಕಲಾರ ಬಗ್ಗೆ ಅಕ್ಕನ ಬಗ್ಗೆ ಯೋಚನೆ ಅಂತದಿಲ್ಲ. ಇದು ಎನ್ನ ಒಟ್ಟಿಗೆ ನೀ ಮುಟ್ಟಲ್ಲ ಪದ್ನೈದು ವರ್ಷ ಹೊಡೆದುಲ್ಲೇರು ಕೃಷ್ಣ ಬಣ್ಣೆ ಆರೆ ಎಂಕಂಡ ಜಾತಿ ಅಂದ್ರೆ ಎನ್ನ ಫಲ ಲೆಕ್ಕ ಎಂಕಲಾರನ್ನು ಯಾನ್ ಕೋಡೆಲ್ಲ ಬಿಡೋದಿಡ ಬಂಡೆ ಎಂಚಿನ ಇತ್ತು ಆರು ಯಾನು ಉಪ್ಪುನ ಮುಟ್ಟೆ ಇನ್ನ ಒಟ್ಟಿಗೆ ಉಪ್ಪೋಡಾರು ಬಂಡದು. ನಿಜವಾದ ಆರ್ನ ಮಗನೇನೆ ಆಪ್ರೇಷನ್ ಇತ್ತಂದ್ರೆ ಆಂಡಲ್ಲ ಆರು ಮೂಲು ಉಲ್ಲೇರು. ಅಂಚ ಒಂಜಿ ಎನ್ನ ಆಶ್ರಮದ ಒಂಜಿ ಸೇವೆ ಮಂತದ ಉಪ್ಪುನ ಆರೋಗ್ಯ ಬೊಕ್ಕ ನಿಕ್ಲೆ ಮಾತ್ರೆಗಳು ಇನಿ ಬತ್ತದಿನಿ ನಮ್ಮ ಆಶ್ರಮದ ಒಂಜಿ ಪಾವನ ಮಲ್ತಾರು ಸ್ವಾಮೀಜಿನ ಪಾದ ಪಾದ ಸ್ಪರ್ಶ ಎಂಕಲ ಆಶ್ರಮ ಆಂಡ್ ಅಂಚಾದು ಈ ಆಶ್ರಮ ನನಲ ಎಡ್ಡೆ ನೆಡಪಡು ಪಂಡದ ನಿಕ್ಲಡ ಮಾತ್ರಡಲಕ್ಕೆ ಏನೊಂದು ಎಂಕಲ ನಿಕ್ಲು ವನಸೇ ಕೊರಡು ಅಂತ ಇಜ್ಜ ಮನಿಕ್ಲೆ ಪುರ್ಸೋತಿತ್ತಂಡ ಒಂಜಿ ಒಂಟೆ ಬತ್ತದ ಅಮ್ಮನ ಕಡೆ ಕೊಲ್ಲುದು ಬಂಡ ಅಕ್ಲೆಗ್ ಎಂಕ್ ಏರ್ಲ ಇಜ್ಜೇರು ಪನ್ಪುನ ಭಾವನೆ ಪೋವಡ ಅಕ್ಲೆಗ್. ಆ ಎಂಕ್ಲ ಮಾತ ಉಲ್ಲ ನಿಕ್ಲನ ಒಟ್ಟುಗು ನಿಕ್ಲ ಮಾತನಲ್ಲ ಅಪ್ಪೆಲ್ಲು ಬಂಡ ಆ ಒಂಜಿ ಭಾವನೆ ಅಕ್ಲೆ ಬರೋಡು. ಅಕ್ಲೆಗ ಆ ದುಃಖ ಅಕ್ಲೆ ದುಂಬ ಅಕ್ಲೆ ಏತ್ ಸಫರ್ ಆತಿರ ಆ ದೇವರೇ ಗೊತ್ತುಂಡು. ನನ ಅಕ್ಲೆಗೆ ಅಂಚಿನ ಆಯರ ಬಲ್ಲಿ ಪನ್ಪುನ ಒಂಜಿ ಒಂದೆಡೆ ಎಂಕ್ಲು ಮಲ್ತೊಂದುಲ್ಲ. ಆ ದೇವನ ದೇಡದ ಆ ಆಶ್ರಮ ನಿಕ್ಲ ಬತ್ತಿನಕ್ಕ ನಿಕ್ಲ ಮಾತೆರಗ್ಲ ಶಿವಗಿರಿ ಮಠದ ಆಡಳಿತ ಮಂಡಳಿ ಮಾತೆರಗ್ಲ ಯಾನ ಆಶ್ರಮದ ಅಮ್ಮನಕ್ಲ ಪರವಾದ ಬಕ್ಕ ಅಣ್ಣನಕ್ಲ ಪರವಾದ ನಿಕ್ಲೆಗೆ ಕೃತಜ್ಞತೆಯನ್ನು ಸಲ್ಲಿಸ ಒಂದಲ್ಲೇ ನಿಕ್ಲೆಗೆ ಧನ್ಯವಾದ. ಬಾಯ್ ಇಂಚನೆ ಪೂಜ್ಯ ಸ್ವಾಮೀಜಿನ ಆಶೀರ್ವಾದ ಎಂಕಲ ಆಶೀರ್ವಾದ ಆಶ್ರಮದ ಮಿತ್ತು ಉಪ್ಪಾಡು ನಮ್ಮ ಮಾತೆಲ್ಲ ಮಿತ್ತಲ ಉಪ್ಪಾಡು ಒಂದು ಸ್ವಾಮೀಜಿಯ ಪಾದ ನಮಸ್ಕಾರ ಒಂದು ವಂದನೆ ಮಾಡ್ತಾ ನಿಕ್ಲನ ಆಶೀರ್ವಾದ ಕೇಳೊಂದಿಲ್ಲ.
ಶ್ರೀ ಶಿವಗಿರಿ ದುರ್ಗಾಂಬ ಮಠದ ಗೋಪಿನಾಥ್ ಬಗಂಬಿಲ, ಯಶವಂತ್ ಆಳ್ವ, ಭಾಸ್ಕರ್ ಬೂಡುಮನೆ, ರಂಜಿತ್ ಪೂಜಾರಿ ಕೊಂಡಾಣ, ಅಭಿಷೇಕ್, ಶ್ರೀಮತಿ ರೇಖಾ, ಶ್ರೀಮತಿ ಶರ್ಮಿಳಾ ಬೊಕ್ಕ ಬೆಳ್ಮ ಸೇವಾಶ್ರಮದ ಉಸ್ತುವಾರಿ ಬಾಲಕೃಷ್ಣ ಪೂಜಾರಿ ಸೇರ್ನಂಚ ಪ್ರಮುಖರು ಈ ಪೊರ್ತೋಟುಗೇತೆರು.